ಎಲ್ಲ ವೀಕ್ಷಕರಿಗೂ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಯಾವುದು ಏನಂದರೆ ಸೋರೆಕಾಯಿ ಬುರುಡೆ ಅಂತ. ಇದು ಇವತ್ತು ಬಿಡ್ತಿಲ್ಲ ಸೋರೆಕಾಯಿ ತರಕಾರಿ, ಅದಲ್ಲ ಸೋರೆಕಾಯಿ, ಇದೊಂಥರ ಗುಂಡು ಸೋರೆಕಾಯಿ ಬುರುಡೆ ಅಂತ. ಇದನ್ನು ಹಿಂದಿನ ಕಾಲದಲ್ಲಿ ಹಲವಾರು ಸಾಮಗ್ರಿಗಳನ್ನು ಹಾಕೊಳ್ಳೋಕ್ಕೋಸ್ಕರ ಬಳಸ್ತೀರಂತೆ. ಇವಾಗ ನೋಡಿಲಿ ಇಷ್ಟು ದಪ್ಪ ಇದೆ ಇದು. ಇವಾಗ ಈ ಪಟ್ಟು ದಪ್ಪ ಎಲ್ಲೂ ಸಿಗಲ್ಲ. ಇದು ಇದಕ್ಕಿಂತ ಇನ್ನೂ ದಪ್ಪ ಇರ್ತಿತ್ತಂತೆ, ಆದರೆ ಇವಾಗ ಎಲ್ಲೂ ಸಿಗಲ್ಲ. ಅದರಿಂದ ಇವಾಗ ಬಂದ್ಬಿಟ್ಟು ಇದರೊಳಗಡೆ ವಿಭೂತಿ ಕಟ್ಟುಗಳನ್ನ ಹಾಕ್ಕೊಂಡಿದ್ದಾರೆ, ವಿಭೂತಿ ಉಂಡೆಗಳನ್ನ. ಇದು ಹಿಂದಿನ ಕಾಲದ ಒಂದು ವಿಶಿಷ್ಟತೆ ಎಂದು ಸಹ ಕರೆಯಬಹುದು. ಹಿಂದಿನ ಕಾಲದಲ್ಲಿ ನೀರು ಮತ್ತು ಅದು ಇದು ಏನೇನು ಹಾಕೊಳ್ಳಿಕ್ಕೆ ಬಳಸ್ತಿರಂತೆ ಇದು. ಇದೊಂದು ಅದ್ಭುತ ಅಂತೂ ಸಹ ಅನ್ಬೋದು. ಈಗಿನ ಕಾಲದಲ್ಲಿ ಎಲ್ಲಿ ಹುಡುಕ್ರು ಸಹ ಸಿಗಲ್ಲ ಇದು. ಇವತ್ತು ನಮ್ಮ ಮನೆಯಲ್ಲಿ ಒಂದು ಅಟ್ಟದ ಮೇಲೆ ಇತ್ತು, ಇವತ್ತು ನೋಡಿದೆ. ಅದು ಇಷ್ಟು ದಿನ ನೋಡಿಲ್ಲ ನಾನು. ಇದನ್ನು ತಿಳಿಸೋಣ ನಿಮಗೆ ನಮ್ಮ ವೀಕ್ಷಕರಿಗೆ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಸೋರೆಕಾಯಿ ಬುರುಡೆ ಬಗ್ಗೆ ತಿಳಿಸಿದ್ದೀನಿ. ಈ ಥರ ನಿಮ್ಮ ಮನೇಲಿದ್ದರೂ ಸಹ ಈ ಥರ ನಿಮ್ಮೂರಲ್ಲಿ ಏನಂತಾರೆ ಇದನ್ನು ಅಂತ ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಥರ ಇದೆ. ಹಿಂದ್ಗಡೆ ಬಂದು ಸೇಪು ಕುಂಬಳಕಾಯಿ ಥರನೇ ಇದೆ, ಒಳಗಡೆ ಬಂದ್ಬಿಟ್ಟು ಈ ಥರ ಇದೆ. ಇದರೊಳಗೆ ಉಬ್ಬತ್ತಿಗಳು ಹಾಕೊಂಡಿದ್ದಾರೆ. ಧನ್ಯವಾದಗಳು.